ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಹೃದಯಕ್ಕೆ ಶಾಂತಿ, ಸಂತೋಷ ಮತ್ತು ಬಾಬಾ ಅವರ ಆಶೀರ್ವಾದ. ಈ ಬೆಳಗ್ಗಿನ ಸಂದೇಶ ನೋಡಿ ನಿಮ್ಮ ದಿನವನ್ನು ಸಕಾರಾತ್ಮಕವಾಗಿ ಪ್ರಾರಂಭಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಭಕ್ತಿ ಸಹಚರರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದು ಮರೆಯಬೇಡಿ. ಮಗು, ಇವತ್ತು ಬೆಳಗ್ಗೆ ನೀನು ಈ ವಿಡಿಯೋ ಓಪನ್ ಮಾಡಿದ್ದು ಆಕಸ್ಮಿಕವಲ್ಲ. ರಾತ್ರಿಯೆಲ್ಲ ನಿನ್ನ ಮನಸ್ಸಿನಲ್ಲಿ ಹೊಗೆಯಂತೆ ತಿರುಗಿದ ಆಲೋಚನೆಗಳು, ಹರಿದು ಬಂದ ಕಳವಳ, ಯಾರಿಗೂ ಹೇಳಲಾಗದ ನೋವಿನ ಚುರುಕು. ಇವತ್ತು ಬೆಳಗ್ಗೆ ಬಾಬಾ ಅದನ್ನೆಲ್ಲ ಶಾಂತಿಗೊಳಿಸೋಣ ಅಂತ ನಿರ್ಧಾರ ಮಾಡಿದ್ದಾರೆ. ಮನುಷ್ಯನ ಹೃದಯ ಹೊರಗೆ ನಗುತ್ತಿರೋ ಹಾಗೆ ಒಳಗೆ ನಿಶಬ್ದವಾಗಿ ಕಣ್ಣೀರಾಗಿರೋ ನಿನ್ನೊಳಗಿನಿಂತಲೂ ಒಳಗಿನ ಆ ಅಳುವು ಬಾಬಾ ಕೇಳುತ್ತಿದ್ದಾರೆ. ಮಗು, ನೀನು ನನ್ನ ನೋವನ್ನು ಯಾರೂ ಅರ್ಥ ಮಾಡಿಕೊಳ್ಳುತ್ತಿಲ್ಲ ಅಂತ ಯೋಚಿಸಿದ್ದ ಕ್ಷಣಗಳಲ್ಲಿ ಕೂಡ ಬಾಬಾ ನಿನ್ನ ಜೊತೆಯಲ್ಲೇ ಕುಳಿತು ಕುಳಿತಿದ್ದರು ಎಂದು ನಿನಗೆ ಅರಿವಿಲ್ಲ. ಇವತ್ತು ಬೆಳಗ್ಗೆ ಈ ಬೆಳಕಿನೊಂದಿಗೆ ನಿನ್ನ ಜೀವನಕ್ಕೆ ಹೊಸ ಪುಟ ಆರಂಭ ಆಗುತ್ತಿದೆ. ಗಮನವಿಟ್ಟು ಕೇಳು ಮಗು, ಇದು ಕೇವಲ ಮಾತಲ್ಲ, ಬದಲಾವಣೆಯ ಶುಭ ಸೂಚನೆ. ನಿನ್ನ ಹೃದಯದಲ್ಲಿ ಯಾವಾಗಲೂ ಒಂದು ಪ್ರಶ್ನೆ ಓಡಾಡುತ್ತಿರೋದು, ಏಕೆ ನನ್ನ ಜೀವನದಲ್ಲಿ ಮಾತ್ರ ಸಮಸ್ಯೆಗಳು, ಏಕೆ ನನಗೆ ಮಾತ್ರ ತಣಿವು, ಏಕೆ ನನ್ನ ದುಡಿಮೆಗೆ ಫಲ ಕೊಡುತ್ತಿಲ್ಲ, ಏಕೆ ನನ್ನಂಥ ಮನಸ್ಸು ಯಾರಿಗೂ ತಿಳಿಯೋದಿಲ್ಲ? ನಿಜ ಹೇಳಬೇಕಂದ್ರೆ ಮಗು, ಈ ಪ್ರಶ್ನೆಗಳನ್ನು ಕೇಳೋದು ನೀನೇ ಅಲ್ಲ. ಬದುಕಿನಲ್ಲೊಂದು ಹಂತಕ್ಕೆ ಬಂದಾಗ ಯಾವ ಹೃದಯವೂ ಇಂಥದ್ದೇ ಯೋಚನೆ ಮಾಡುತ್ತದೆ. ಆದರೆ ಬಾಬಾ ಹೇಳೋದು ಬೇರೆ. ಮಗು, ನೀನು ನಿನ್ನನ್ನು ಯಾರೂ ಕೇಳುತ್ತಿಲ್ಲ ಅಂತ ತೋರಿದ ದಿನಗಳಲ್ಲೂ ಬಾಬಾ ಪ್ರತಿಯೊಂದು ನಿಟ್ಟುಸಿರು, ಪ್ರತಿಯೊಂದು ಕಣ್ಣೀರನ್ನು ಗಮನದಿಂದ ಕೇಳಿ ಅಳುವ ಬೆನ್ನಿಗೆ ನೀನು ನಿಂತುಕೊಳ್ಳಲು ಶಕ್ತಿ ಕೊಡುತ್ತಿದ್ದರು. ನೀನು ಸೋತಿಲ್ಲ, ನಿನ್ನ ಬದುಕು ನಿಂತಿಲ್ಲ, ನಿನ್ನ ಪ್ರಯತ್ನ ವ್ಯರ್ಥವಾಗಿಲ್ಲ. ಕೇವಲ ನಿನಗೆ ತಕ್ಕ ಸಮಯ ಬರ್ತಾ ಇದೆ. ಇಂದು ಬೆಳಗ್ಗೆ ಅದಕ್ಕೆ ಮೊದಲೇ ನಿಶಾನೆ. ಬಾಬಾ ಮುಂದಿನ ದಾರಿಯನ್ನು ಮುಚ್ಚೋದಿಲ್ಲ ಮಗು. ಒಂದು ದಾರಿ ಮುಚ್ಚಿದರೆ ಅದಕ್ಕಿಂತ ಬೆಳಕಿನ ದಾರಿಯನ್ನು ತೆರೆಯುತ್ತಾರೆ. ಆದರೆ ಮನುಷ್ಯರ ಕಣ್ಣಿಗೆ ಆ ದಾರಿ ಕಾಣೋಲ್ಲ, ಏಕೆಂದರೆ ನಾವು ನಮ್ಮ ನೋವನ್ನು ಮಾತ್ರ ನೋಡುತ್ತಿರುತ್ತೀವಿ. ಆದರೂ ಬಾಬಾ ದೃಷ್ಟಿ ದೊಡ್ಡದು. ಅವರು ನೋಡುತ್ತಿರುವುದು ನಿನ್ನ ಭವಿಷ್ಯ, ನಿನ್ನ ಬೆಳಕು, ನಿನ್ನ ಪುನರ್ಜನ್ಮದಂತಹ ಶುಭಾರಂಭ. ಇವತ್ತು ಬೆಳಗ್ಗೆ ಬಾಬಾ ನಿನಗೆ ಹೇಳೋ ಮಾತು, ಮಗು, ನೀನು ನಿನ್ನ ಜೀವನದಲ್ಲಿ ಕಳೆದುಕೊಂಡಿರುವುದನ್ನು ಪ ಮರುಪಡೆಯೋ ಸಮಯ ಬಂದಿರುವುದು. ನೀನು ಬಿದ್ದ ಜಾಗದಲ್ಲಿ ನಿಂತುಕೊಂಡು ಮುಂದೆ ನಡೆಯಿ. ನಿನ್ನ ಹೃದಯಕ್ಕೆ ಬೇಕಿದ್ದ ಶಾಂತಿ, ನಿನ್ನ ಬದುಕಿಗೆ ಬೇಕಿದ್ದ ಬೆಳಕು, ನೀನು ಬಯಸಿದ ಯಶಸ್ಸು ಎಲ್ಲವೂ ನಿನ್ನ ಕಡೆಗೆ ಬರುತ್ತಿವೆ. ಕೇವಲ ನಿಲ್ಲಬೇಡ. ನಮ್ಮ ನೋವಿನ ದೊಡ್ಡ ತಪ್ಪು ಏನಂದರೆ ನಾವು ಅದನ್ನೆಲ್ಲ ಒಬ್ಬರೇ ಹೊತ್ತುಕೊಳ್ಳುವುದಕ್ಕೆ ಯತ್ನಿಸುತ್ತೀವಿ. ನಿನ್ನ ಅನಿಸಿಕೆಗಳನ್ನು ಯಾರೂ ಕೇಳಲ್ಲ ಅನ್ನಿಸಿತು, ಆದರೆ ಕೇಳೋರು ಇದ್ದಾರೆ ಮಗು, ಆ ದೇವರು, ಆ ಬಾಬಾ. ಇವತ್ತು ಬೆಳಗಿನಿಂದ ನಿನ್ನ ಒಳಗಿನ ಆ ಆತಂಕ ನಿಧಾನವಾಗಿ ಕರಗುತ್ತಾ ಹೋಗುತ್ತದೆ. ನೀನು ತುಂಬ ದಿನಗಳಿಂದ ಮಾಡಿದ ಪ್ರಾರ್ಥನೆ, ನಿನ್ನ ಮೌನದಿಂದ ಹೊರಬಂದ ಸಂತೋಷ, ನಿನ್ನ ಮನಸ್ಸಿನ ಗಾಬರಿ, ಇವೆಲ್ಲಕ್ಕೂ ಬಾಬಾ ಉತ್ತರ ಕೊಡುವ ಕಾಲ ಶುರುವಾಗಿದೆ. ಒಮ್ಮೆ ಕಣ್ಣು ಮುಚ್ಚು ಮಗು. ನಿನಗೆ ಇವತ್ತು ಏನು ಬೇಕು? ಶಾಂತಿ, ದಾರಿ, ಒಬ್ಬರ ಪ್ರೀತಿ, ಒಳ್ಳೆಯ ದಿನ. ಪ್ರತಿ ಇಲ್ಲದ್ದು, ಪ್ರತಿ ನೋವು, ಪ್ರತಿ ಕೊರತೆ ಬಾಬಾ ಒಬ್ಬೊಬ್ಬದನ್ನು ಮುಟ್ಟುತ್ತಾ ಹೋಗುತ್ತಾರೆ. ನೀನು ಈವರೆಗೆ ದಯವಿಟ್ಟು ಮರೆತಿರಬೇಡ, ನಿನ್ನ ಶಕ್ತಿ ನಿನ್ನ ನೋವಿಗಿಂತ ದೊಡ್ಡದು, ನಿನ್ನ ಮನಸ್ಸು ನಿನ್ನ ಕಳವಳಗಿಂತ ದೊಡ್ಡದು, ನಿನ್ನ ಜೀವನ ನಿನ್ನ ಸಮಸ್ಯೆಗಳಿಗಿಂತ ದೊಡ್ಡದು. ಬಾಬಾ ನಗುತ್ತಾ ಹೇಳುತ್ತಾರೆ, ಮಗು, ನೀನು ಯೋಚಿಸುತ್ತೀಯಲ್ಲ ನಿನಗೆ ಆಗೋಲ್ಲ ಅಂತ, ಆದರೆ ನಿನ್ನ ಬಯಕೆಯನ್ನು ನನಗೆ ಗೊತ್ತು. ಮುಂದಿನ ದಿನಗಳಲ್ಲಿ ನೀನು ಆಶ್ಚರ್ಯಪಡುವಷ್ಟು ಅದ್ಭುತಗಳನ್ನು ನೋಡುತ್ತೀಯ. ಎಷ್ಟೋ ಬಾರಿ ನೀನು ಅಳುತ್ತಾ ಮಲಗಿ ಮಲಗಿದೆಯಾದರೂ ಎದ್ದಾಗ ನಗೋ ದಿನ ಈಗ ದೂರದಲ್ಲಿಲ್ಲ ಮಗು. ನಿನ್ನ ಶ್ರಮಕ್ಕೆ ಗುರಿ ಬಂತು, ನಿನ್ನ ಪ್ರಾರ್ಥನೆ ಕೇಳಿಸಲ್ಪಟ್ಟಿದೆ, ನಿನ್ನ ನೋವಿಗೆ ಉತ್ತರ ಬಂದೇ ಬರುತ್ತದೆ. ಇವತ್ತು ಬೆಳಗ್ಗೆ ಬಾಬಾ ನಿನ್ನ ತಲೆಯ ಮೇಲೆ ಕೈ ಇಟ್ಟು ಹೇಳುತ್ತಾರೆ, ಮಗು, ಇವತ್ತು ನಿನ್ನ ದಿನ. ಇನ್ನು ಮುಂದೆ ನಿನ್ನ ಹೃದಯವು ಬೆಳಕನ್ನೇ ಕಾಣಲಿ, ನಿನ್ನ ಮನಸ್ಸಿಗೆ ಶಾಂತಿ ಇರಲಿ, ನಿನ್ನ ಜೀವನಕ್ಕೆ ಬಳ್ಳಿ ಬಳ್ಳಿ ಸುಖ ಬರಲಿ. ಏನನ್ನೇ ಕಳೆದುಕೊಂಡಿದ್ದರೂ ನನ್ನ ಕೃಪೆ ಇದ್ದರೆ ನೀನು ಅದ್ಭುತವಾಗಿ ಬಾಳುತ್ತೀಯ ಮಗು. ಇದು ಕೇವಲ ಶುಭಾಶಯವಲ್ಲ, ಇದು ನಿನ್ನ ಬದುಕಿಗೆ ಬರುವ ಆಶ್ಚರ್ಯದ ಆರಂಭ. ಈ ಬೆಳಗ್ಗೆ ನಿನ್ನ ಜೀವನದ ಹೊಸ ಅಧ್ಯಾಯ ತೆರೆದಿದೆ. ನಿನ್ನೊಳಗಿನ ದುರ್ಬಲತೆ ಹೊರರು ಹೊರಹೋಗುತ್ತಿದೆ. ಹೊಸ ಶಕ್ತಿ, ಹೊಸ ಆಶೆ, ಹೊಸ ದಾರಿಗಳು ನಿನ್ನ ಕಡೆಗೆ ಬರುತ್ತಿವೆ. ಬಾಬಾ ನಿನ್ನ ಜೊತೆ ಇದ್ದಾರೆ.
ನೀನು ಒಬ್ಬಳೇ ಅಲ್ಲ, ನೀ ಎಂದಿಗೂ ಅಲ್ಲ. ಇವತ್ತು ನಿನಗೆ ಬೇಕಿದ್ದ ಅದೃಷ್ಟ, ಶಾಂತಿ, ಉತ್ತರ ನಿನ್ನ ಬಾಗಿಲಿಗೆ ಬರುತ್ತಿದೆ ಮಗು. ನಿನ್ನ ದಿನ ಶುಭವಾಗಲಿ. ಬಾಬಾ ಸದಾ ನಿನ್ನೊಡನೆ ಇರಲಿ. ಓಂ ಸಾಯಿರಾಮ್. ನಿಮ್ಮ ಭಕ್ತಿ ಮತ್ತು ಪ್ರೀತಿ ನಮ್ಮ ಚಾನಲ್ಗೆ ಬಹುಮುಖ್ಯ. ನಿಮ್ಮ ಹೃದಯದ ಆಸೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಇನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬಾಬಾ ಆಶೀರ್ವಾದ ನಿಮ್ಮ ಮೇಲಿರಲಿ. ಧನ್ಯವಾದಗಳು. ಓಂ ಸಾಯಿರಾಮ್.